ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೈವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 40ನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಗುರುವರನೆ ನನ್ನಯ ಸುಕೀರ್ತಿಯ ಸರ್ವ ದಿಶಗಳ್ ಪುಗಳ್ವವು, ಚೋರ ಭಯದಿಂ ಯಾತ್ರಿಕರ ನೀ ರಕ್ಷಿಸಿದಿ ಭಯರೂಪವು. ತೊಟ್ಟು ರಕ್ಷಿಸು ಶರಣರನು ಕ್ರೋಧಾದಿ ಕಳ್ಳರ ಕಾಟದಿಂ, ಇಟ್ಟು ನಿನ್ನಯ ಪಾದದೊಳು ಎನ್ನನು ಸಲಹು ಭವ ದುಃಖದಿಂ. ಹೇ ದಯಾ ಸಿಂಧುವಾದ ಸದ್ಗುರುವೇ, ನಿನ್ನಿಂದಲೇ ಎಲ್ಲಾ ಜೀವರುಗಳಿಗೂ ಪ್ರಬೋಧವು. ನೀನು ಬ್ರಹ್ಮಜ್ಞಾನದ ಬೋಧ ಮಾಡೋಣದರಿಂದ ಅದು ಚಿತ್ತದಲ್ಲಿ ಸ್ಥಿರಗೊಳ್ಳುವುದು. ಆ ಕೂಡಲೇ ದ್ವೈತ ವಾರ್ತೆಯೆಲ್ಲ ಹೋಗಿಬಿಟ್ಟು ವಿಷಯ ಸಂಕಲ್ಪಗಳೆಲ್ಲ ಮರೆತು ಹೋಗುವವು. ಹೃದಯದಲ್ಲಿ ಶುದ್ಧ ಅದ್ವೈತವನ್ನು ಧ್ಯಾನಿಸುವುದರಿಂದ ನಿರಂಜನ ಪಥದಲ್ಲಿ ಕಾಲು ಇಡುವನು. ಯಾವಲ್ಲಿ ಚರಣಗಳಿಲ್ಲದೆ ನಡೆಯೋಣ, ಜಿಹ್ವೆ ಇಲ್ಲದೆ ನುಡಿಯೋಣ, ದೃಷ್ಟಿ ವಿನಃ ತನ್ನನ್ನು ತಾನೇ ನೋಡೋಣ ಇರುವವೋ ಅಂತ ಈ ಸ್ವರೂಪ ಪ್ರಾಪ್ತಿಯು ಗುರುಕೃಪೆ ವಿನಃ ನಿಶ್ಚಯವಾಗಿ ಸಾಧ್ಯವಿಲ್ಲ. ಆದ್ದರಿಂದ ಸದ್ಭಾವಯುಕ್ತನಾಗಿ ಸದ್ಗುರುವನ್ನು ಭಜಿಸಿದರೆ ಈ ಸ್ವರೂಪ ಪ್ರಾಪ್ತಿಯಾಗುವುದು. ನಮಗೆ ಸ್ವರೂಪ ಸ್ಥಿತಿ ಯಾತಕ್ಕೆ ಬೇಕು? ಅದರ ಚಿಂತೆ ಮಾಡುವುದರಿಂದ ಏನು ಸಿಗುವುದು? ವಿಷಯ ಪ್ರಾಪ್ತಿಯಿಂದ ನಮಗೆ ಏನು ಕಡಿಮೆಯಾಗಿದೆ ಎಂದು ವೈಷಯಿಕ ಜನರು ಅನ್ನುವರು. ಅದಕ್ಕೆ ಅವರನ್ನು ಕುರಿತು ಸದ್ಗುರುಗಳು ಹೇಳುವರು, ನಿಮಗೆಲ್ಲರಿಗೂ ಸುಖವು ಬೇಕೇ ಬೇಕು. ಸುಖದ್ವೇಷದಿಂದ ವಿಷಯಗಳನ್ನಾದರೂ ನೀವು ಸಂಪಾದಿಸಲಿಕ್ಕೆ ಪ್ರೀತಿಯಿಂದ ಯತ್ನಿಸುವಿರಿ. ದುಃಖ ಮಿಶ್ರಿತವಾದ ಸುಖವಿದ್ದರೆ ನೀವು ಅದನ್ನು ಪೂರಾ ಬಿಟ್ಟು ಬಿಡುವಿರಿ. ಹೀಗಿರುತ್ತಾ ವಿಷಯಗಳಲ್ಲಿ ದುಃಖ ಇರಲಿಕ್ಕೆ ಬೇಕು, ಯಾಕೆಂದರೆ ಅವು ಕ್ಷಣಿಕವಾಗಿರುತ್ತವೆ. ಆದ್ದರಿಂದ ವಿಷಯಗಳನ್ನು ಪ್ರೀತಿಸುವುದು ವ್ಯರ್ಥವೇ ಸರಿ. ಆದರೆ ಯಾವ ಸುಖಕ್ಕೆ ನಾಶವೇ ಇರುವುದಿಲ್ಲ ಅಂತಹದ್ದಕ್ಕೆ ಸ್ವರೂಪಾನಂದವೆನ್ನುತ್ತಾರೆ. ಇದನ್ನು ಪ್ರಾಪ್ತಿ ಮಾಡಿಕೊಂಡದ್ದರಿಂದ ವಿಷಯ ಸುಖದ ಮೇಲೆ ವಿರತಿಯಾಗದು.
ಆದ್ದರಿಂದಲೇ ಸ್ವರೂಪ ಪ್ರಾಪ್ತಿಯನ್ನ ಮಾಡಿಕೊಂಡು ನಿಶ್ಶೇಷವಾಗಿ ದುಃಖದ ಸಮಾಪ್ತಿಯನ್ನ ಸಾಧಿಸತಕ್ಕದ್ದು. ಇದಕ್ಕಾಗಿ ಯಾವ ಸುಖವನ್ನು ನಾವು ಸುಷುಪ್ತಿಯಲ್ಲಿ ಅನುಭವಿಸುತ್ತೇವೆಯೋ ಅದನ್ನೇ ಸ್ಮೃತಿಗೆ ತಂದು ವಿಚಾರಿಸಬೇಕು. ಅಲ್ಲಿ ದುಃಖದ ಲೇಷ ಮಾತ್ರವೂ ಇಲ್ಲದೆ ಮನೋವೃತ್ತಿಗಳು ನಿಶ್ಶೇಷವಾಗಿ ಅಳಿದಿರುತ್ತವೆ. ಯಾವ ತಾನು ಈ ಸ್ಥಿತಿಯು ಸಾಕ್ಷಿಯಾಗಿರುವನೋ ಆತನನ್ನು ತಿಳಿದುಕೊಳ್ಳತಕ್ಕದ್ದು. ಈ ಪ್ರಕಾರ ಸದ್ಗುರು ರಾಯರು ಅನ್ನುತ್ತಲೇ ಧನ್ಯ ಧನ್ಯ ಎಂದು ಶಿಷ್ಯ ಸಮುದಾಯವು ಭರ್ಜಿಸುತ್ತಾ ನಮಗೆ ದಾರಿ ತೋರಿಸಿದಿರಿ ಎಂದು ಸದ್ಗುರು ಪಾದಕ್ಕೆ ನಮಸ್ಕರಿಸುವಂಥವರಾದರು. ಇಂಥ ದಯಾಘನನಾದ ಸದ್ಗುರುಗಳ ಚರಿತ್ರ ಕಥನವನ್ನ ಕೇಳಿರಿ. ಇದರ ಶ್ರವಣ ಮಾತ್ರದಿಂದ ಜಡ ಜೀವರ ಉದ್ಧಾರವಾಗುವುದು. ಶ್ರೀ ಮಹಾಶಿವರಾತ್ರಿಯ ಉತ್ಸವ ದೆಸೆಯಿಂದ ದೂರ ದೂರ ಗ್ರಾಮಗಳಿಂದ ಜನರು ಚಕ್ಕಡಿಗಳಲ್ಲಿ ಕುಳಿತುಕೊಂಡು ಅತ್ಯಾದರದಿಂದ ಸಿದ್ಧಾಶ್ರಮಕ್ಕೆ ಬರುವರು. ಒಮ್ಮೆ ಒಂದಾನೊಂದು ಗ್ರಾಮದೊಳಗಿಂದ 4 ಚಕ್ಕಡಿಗಳು ಹೊರಟವು. ಅವುಗಳೊಳಗೆ ಅನೇಕ ಸ್ತ್ರೀಯರು ತಮ್ಮ ಮಕ್ಕಳ ಸಮೇತ ಕುಳಿತು ಶ್ರೀ ಸಿದ್ಧಾರೂಢರ ಜಾತ್ರೆಯ ಉದ್ದೇಶದಿಂದ ಹೊರಟಿದ್ದರು. ಇವರ ಜೊತೆಗೆ 4 ಮಂದಿ ಮಾತ್ರ ಪುರುಷರು ನಡೆದುಕೊಂಡು ಬರುತ್ತಿದ್ದರು. ಸ್ತ್ರೀಯರ ಕಡೆಗೆ ಕಂಕಣ ಇತ್ಯಾದಿ ಅನೇಕ ಸುವರ್ಣ ಭೂಷಣಗಳಿಂದ ಭೂಷಿತರಾಗಿದ್ದು ಸಿದ್ಧ ಸ್ಮರಣೆ ಮಾಡುತ್ತಾ ಸದ್ಗುರು ಕಥೆಗಳನ್ನು ವರ್ಣಿಸುತ್ತಾ ಆನಂದದಿಂದ ಬರುತ್ತಿದ್ದರು. ಈ ಪ್ರಕಾರ ಬರುವಾಗ ಸಂಜೆ ಹೊತ್ತು ಆಗಿತ್ತು. ಆ ರಸ್ತೆಯ ಮೇಲೆ ಈ 4 ಮಂದಿ ಪುರುಷರ ವಿನಃ ಮತ್ಯಾರೂ ಇದ್ದಿಲ್ಲ. ಅಕಸ್ಮಾತಾಗಿ ಪಾರ್ಶ್ವದ ಎಡಕಂಟಿಯೊಳಗಿಂದ 24 ಮಂದಿ ದರೋಡೆಕೋರ ಜನರು ಭಯಂಕರ ಧ್ವನಿಯಿಂದ ಕೂಗುತ್ತಾ ಬಹು ಆವೇಶದಿಂದ ಆ ಗಾಡಿಗಳ ಕಡೆಗೆ ಓಡುತ್ತಾ ಬಂದರು. ಅವರ ಕೈಗಳಲ್ಲಿ ಶಸ್ತ್ರಗಳಿದ್ದವು. ಅವರ ಮುಖಗಳು ಭೀಕರವಾಗಿದ್ದು ನೋಡಿದ ಕೂಡಲೇ ಹೃದಯ ಕಂಪಾಯಮಾನವಾಗುತ್ತಿತ್ತು. ಕೈಗಳಿಂದ ಆಯುಧಗಳನ್ನು ಬೀಸುತ್ತಾ ಹಿಡಿರಿ ಬಡಿರಿ ಎಂಬ ಶಬ್ದಗಳು ಮುಖದಿಂದ ಹೊರಡುತ್ತಿದ್ದವು. ಆ ಕಳ್ಳರು ಬಂದು ಮೊದಲು ಗಾಡಿಗಳ ಸಂಗಡ ನಡೆಯುತ್ತಿದ್ದ ಆ 4 ಮಂದಿ ಪುರುಷರನ್ನ ಹಿಡಿದು ಆಮೇಲೆ ಗಾಡಿ ಹೊಡೆಯುವವರನ್ನು ಹಿಡಿದುಕೊಂಡು ಹೋಗಿ ಪ್ರತಿಯೊಬ್ಬನನ್ನು ಒಂದೊಂದು ಗಿಡಕ್ಕೆ ಕಟ್ಟಿ ಹಾಕಿದರು. ಗಾಡಿಯಲ್ಲಿ ಹೆಂಗಸರು ಮತ್ತು ಮಕ್ಕಳು ಮಾತ್ರ ಉಳಿದಿದ್ದರು. ಇವರು ಆ ಕಳ್ಳರನ್ನು ನೋಡಿ ಹೌಹಾರಿ ಬಹಳ ಆಕ್ರಾಂತ ಮಾಡುವಂಥವರಾದರು. ಗಂಡಸರೆಲ್ಲರನ್ನು ಹಿಡಿದುಕೊಂಡು ಹೋಗಿ ಗಿಡಗಳಿಗೆ ಕಟ್ಟಿ ಹಾಕಿದ್ದನ್ನ ಹೆಂಗಸರು ನೋಡಿ ಏನು ಉಪಾಯ ತೋಚದೆ ಭ್ರಮಿಷ್ಠರಾಗಿ ಕೆಲವರು ಆಭರಣಗಳನ್ನು ಅಡಗಿಸುತ್ತಾರೆ, ಯಾರು ಸೀರೆ ಸೆರಗಿನಿಂದ ಕೂಸುಗಳನ್ನು ಮುಚ್ಚುತ್ತಾರೆ, ಯಾರು ಮಕ್ಕಳನ್ನು ಅಳಿಸಬೇಡಿರಿ ಎನ್ನುತ್ತಾರೆ, ಯಾರು ತಾವೇ ಆಕ್ರೋಶದಿಂದ ಅಳುತ್ತಾರೆ.
ಒಬ್ಬಾಕಿ ಎನ್ನುತ್ತಾಳೆ, ನಾನು ಮನೆಯೊಳಗೆ ಆಭರಣಗಳನ್ನಿಟ್ಟು ಬರುತ್ತಿದ್ದೆ, ಆದರೆ ಕಳ್ಳರು ಬರುವರೆಂತ ನನಗೆ ಏನು ಗೊತ್ತು? ಯಾತ್ರೆ ಸಲುವಾಗಿ ದಾಗಿನೆಗಳನ್ನು ಕಳೆದುಕೊಂಡೆ. ಮತ್ತೊಬ್ಬಾಕೆಯು ಆರೂಢ ಜಾತ್ರೆಗೆ ಬರುವಾಗ ಕಳ್ಳರು ನಮ್ಮನ್ನು ಲುಟಾಯಿಸಿದರು ಎಂಬ ಈ ನಾಚಿಕೆ ಸಿದ್ಧರ ಹೊರತು ಮತ್ಯಾರಿಗೆ ಎಂದು ಈ ಪ್ರಕಾರ ಅನ್ನುತ್ತಿರುವಾಗ ಎಲ್ಲರೂ ಸದ್ಗುರುವಿಗೆ ಈ ಕಾಲದಲ್ಲಿ ಮೊರೆಹೊಕ್ಕು ಪ್ರಾರ್ಥಿಸುತ್ತಾರೆ. ಹೇ ಸದ್ಗುರುನಾಥನೇ, ಓಡೋಡಿ ಬಾರಪ್ಪ, ನಿನಗೆ ಭಕ್ತ ಪ್ರತಿಪಾಲ ಅನಾಥನಾಥ ಎಂದನ್ನುವರು. ನೀನು ಒಂದು ವೇಳೆ ಈಗ ಸುಮ್ಮನಿದ್ದಿ ಎಂದರೆ ನಮ್ಮನ್ನು ರಕ್ಷಣೆ ಮಾಡುವವರು ಸಮೀಪ ಯಾರು ಇದ್ದಾರೆ? ಪುರುಷರನ್ನೆಲ್ಲ ಕಳ್ಳರು ಕಟ್ಟಿ ಹಾಕಿಬಿಟ್ಟಿರುವರು. ನೀನೇ ವಿಚಾರ ಮಾಡಿ ನೋಡಪ್ಪ ಗುರುವೇ, ನಿನ್ನ ದರ್ಶನಕ್ಕೆ ಅನೇಕ ಭಕ್ತರು ಬರುವರು. ಅವರಿಗೆ ಭೇಟಿ ಕೊಡುವುದರಲ್ಲಿ ನೀನು ತೊಡಗಿ ಇಲ್ಲಿಗೆ ಬಾರದಿರುವೆಯಾ? ಅನಾಥರಾದಂಥ ನಾವು ನಿನ್ನನ್ನೇ ಕುರಿತು ಶರಣ ಬಂದಿರುತ್ತೇವೆ. ಆದ್ದರಿಂದ ತೀವ್ರವಾಗಿ ಬಂದು ನಮ್ಮನ್ನು ರಕ್ಷಿಸು, ರಕ್ಷಿಸು. ಕಳ್ಳರು ಬಂದು ನಮ್ಮನ್ನು ಸುಲಿಯುತ್ತಾರೆ, ಕೊಂದೇ ಬಿಡುತ್ತೇವೆ ಎಂದು ಶಸ್ತ್ರ ಹಿಡಿದು ಗದರಿಸುತ್ತಾರೆ. ಇವರ ಭಯಂಕರ ರೂಪಗಳನ್ನ ನೋಡಿ ಮಕ್ಕಳು ಅಂಜಿ ಗದಗದನೆ ನಡುಗುತ್ತಿವೆ. ತ್ವರೆಯಿಂದ ಧಾವಿಸಿ, ಹೇ ಸದ್ಗುರು ಭಕ್ತಪಾಲನ ಕರುಣಾಕರನೇ, ನಿನ್ನ ಹೊರತು ನಮ್ಮನ್ನು ರಕ್ಷಿಸುವವನು ಮತ್ಯಾರು? ನಮ್ಮನ್ನು ನೀನು ರಕ್ಷಿಸಿಯಾದರೆ ಮರಣ ಪರ್ಯಂತ ನಿನ್ನ ಸೇವೆಯೊಳಗೆ ಶರೀರವನ್ನ ಯೋಜಿಸುವೆವು. ಭಕ್ತರ ಸಂಕಟ ಕಾಲಕ್ಕೆ ಬಂದು ರಕ್ಷಿಸಿದೆಯೆಂದರೆ ನಿನ್ನ ಕೀರ್ತಿಯನ್ನು ಸರ್ವತ್ರ ಹಾಡುವೆವು. ಈ ಪ್ರಕಾರ ಪ್ರಾರ್ಥಿಸುತ್ತಾ ಬಹು ಆಕ್ರೋಶದಿಂದ ಸ್ತ್ರೀಯರೆಲ್ಲ ರೋದನ ಮಾಡಲಾರಂಭಿಸಿದರು. ಕೂಸುಗಳನ್ನು ಹೃದಯಕ್ಕೆ ಗಟ್ಟಿಯಾಗಿ ಅಪ್ಪಿಕೊಂಡು ಸದ್ಗುರು ನಾಮದಿಂದ ಎಲ್ಲರೂ ಒದರುತ್ತಿದ್ದರು. ಅಷ್ಟರಲ್ಲಿ ವರ್ಷಾಕಾಲದಲ್ಲಿ ಮೇಘದ ಗುಡುಗು ಎಂಬಂತೆ ಒಂದು ಭಯಂಕರ ಘರ್ಜನೆಯು ಸರ್ವರಿಗೂ ಕೇಳಿಸಿತು. ಆಗ ಎಲ್ಲರೂ ಚಕಿತರಾಗಿ ಕಳ್ಳರು ಗಾಡಿಯೊಳಗೆ ಹತ್ತಿ ಹೆಂಗಸರನ್ನು ಹೊರಗೆ ಎಳೆದು ಕುತ್ತಿಗೆ ಕೊಯ್ಯುತ್ತೇನೆ ಎಂದು ಕಂಕಣ ಮೊದಲಾದ ಅಲಂಕಾರಗಳನ್ನ ಹರಿದು ಕಸಿದುಕೊಳ್ಳುತ್ತಿದ್ದರು. ಆ ಕೆಲಸದಲ್ಲಿ ತೊಡಗಿರುವಾಗ ಕಳ್ಳರು ಆ ಭಯಂಕರ ಘರ್ಜನೆಯನ್ನ ಕೇಳಿ ಪೂರ್ವ ದಿಕ್ಕಿಗೆ ನೋಡುವಾಗ ಒಂದು ಉಗ್ರ ರೂಪವನ್ನ ಕಂಡರು. ಉದ್ದವಾದ ತಾಳಿ ಮರದಂತೆ ಉನ್ನತವಾಗಿರುವ ಒಬ್ಬ ಪುರುಷನು ಬರುತ್ತಿರುವನು. ಆತನ ಕೂದಲುಗಳು ವೃಕ್ಷ ಶಾಖೆಗಳಂತೆ ಕಾಣುತ್ತಿದ್ದು ಕಣ್ಣುಗಳು ಸೂರ್ಯನಂತೆ ಪ್ರಕಾಶಮಾನವಾಗಿದ್ದವು. ಆ ಪುರುಷನು ದಂಷ್ಟ್ರ ಕರಾಳದವನ ಲೀಲಾಯಮಾನದವನಾಗುತ್ತಿದ್ದು ಕೆಂಪಗೆ ನಾಲಿಗೆಯುಳ್ಳವನಾಗಿದ್ದು ಆತನ ನಖಗಳು ಖಡ್ಗಧಾರೆಗಳಂತಿದ್ದು ಶರೀರವು ನೀಲವರ್ಣಮಯವಾಗಿತ್ತು.
ಕಳ್ಳರು ಈ ಅದ್ಭುತ ರೂಪವನ್ನ ಕಂಡು ಮುಖಪಸರಿಸಿ ತಮ್ಮನ್ನು ಈಗಲೇ ನುಂಗಲಿಕ್ಕೆ ಬರುವ ರಾಕ್ಷಸನು ಎಂದು ತಿಳಿದು ಎಲ್ಲರೂ ಭಯಚಕಿತರಾದರು. ಚಕ್ಕಡಿಯೊಳಗಿಂದ ಹೆಂಗಸರು ಮಕ್ಕಳು ಅದೇ ರೂಪವನ್ನ ನೋಡುತ್ತಿದ್ದರು. ಅವರಿಗೆ ಅದೊಂದು ಮಹದ್ರೂಪವಾಗಿ ತೋರಿತು. ಆದರೆ ಮುಖವು ಸದ್ಗುರುವಿನ ಹಾಗೆ ಸೌಮ್ಯ ರೂಪದಿಂದ ಕಾಣಿಸಿತು. ಆಗ ಅವರೆಲ್ಲರೂ ಆನಂದದಿಂದ, ನಮ್ಮ ಕೈವಾರಿಯು ಬಂದನು ಬಂದನವ್ವ, ಸಿದ್ಧ ಸದ್ಗುರುವು ನಿರ್ಧಾರವಾಗಿ ನಮ್ಮ ಸಂಕಟದಲ್ಲಿ ಪ್ರಾಪ್ತನಾದನು. ಆತನ ಸಮಾನ ಈ ಪೃಥ್ವಿಯಲ್ಲಿ ಯಾರೂ ಇಲ್ಲ. ಶೀಘ್ರವಾಗಿ ಬಂದು ನಮ್ಮನ್ನು ರಕ್ಷಿಸಿದನು ಎಂದು ನುಡಿಯುತ್ತಿದ್ದರು. ಕಳ್ಳರಿಗಾದರೂ ಆ ರೂಪವು ಅತ್ಯಂತ ಭಯಂಕರವಾಗಿ ಕಾಣಿಸುತ್ತಿದ್ದು ಧೈರ್ಯಗುಂದಿ ಗೊಂಬೆಗಳಂತೆ ತಟಸ್ಥರಾಗಿ ನಿಂತರು. ಕೈಯೊಳಗಿಂದ ಶಸ್ತ್ರಗಳು ತಮ್ಮಷ್ಟಕ್ಕೆ ತಾವೇ ಜಾರಿ ಬಿದ್ದವು. ಅವರು ತರತರನೆ ನಡುಗಲಾರಂಭಿಸಿದರು. ಓಡಲಿಕ್ಕೆ ನೋಡಿದರೆ ಕಾಲಿಗೆ ಕಾಲಿಗೆ ಕಾಲು ಎಡವಿ ಅಲ್ಲಲ್ಲಿ ಬೀಳುವಂತವರಾದರು. ನಡೆಯಲಿಕ್ಕೆ ಸಹ ಒಬ್ಬರಿಗೂ ಕಾಲು ಬರಲೊಲ್ಲವು. ಆಗ ಆ ಉಗ್ರ ರೂಪಿಯಾದ ಪುರುಷನು ನಿಜ ತೇಜದಿಂದ ಮಹಾಪ್ರತಾಪಿಯಾಗಿ ಕಾಣಿಸುತ್ತಿದ್ದು ಕಳ್ಳರಿಗೆ ಅತಿ ಸಿಟ್ಟಿನಿಂದ ಬರುವವನಂತೆ ತೋರಿಕೊಂಡು ಅವರ ಸಮೀಪಕ್ಕೆ ಪ್ರಾಪ್ತನಾದನು. ಇಬ್ಬರು ಕಳ್ಳರು ಚಕ್ಕಡಿಯೊಳಗೆ ಹತ್ತುತ್ತಿದ್ದರು. ಒಂದೇ ಹಸ್ತದಿಂದ ಅವರಿಬ್ಬರನ್ನು ಹಿಡಿದು ಆ ಉಗ್ರ ಪುರುಷನು ಭರದಿಂದ ಒಂದು ಗಿಡದ ಮೇಲೆ ಬಿಸುಟಿ ಬಿಟ್ಟನು. ಅವರಾದರೂ ತೂಗು ಹಾಕಿದಂತೆ ಅಲ್ಲೇ ಗಿಡದ ಟೊಂಗೆಗೆ ಜೋತಾಡುತ್ತಿದ್ದರು. ಈ ಭಯಂಕರ ಕೃತ್ಯವನ್ನ ನೋಡಿ ಆ ಇತರ ಕಳ್ಳರು ನಿಸ್ತೇಜರಾಗಿ ಧರಣಿಯ ಮೇಲೆ ಬಿದ್ದು ಗೋಳಾಡಲಾರಂಭಿಸಿದರು ಮತ್ತು ಬಹುದೀನವಾಣಿಯಿಂದ, ಮಹಾಸ್ವಾಮಿನಿ ಭದ್ರಕಾಳಿ, ನಮ್ಮನ್ನು ರಕ್ಷಿಸು. ಈತನ ಕೈಯೊಳಗಿಂದ ನಾವು ಪಾರಾದವೆಂದರೆ ನಿನಗೆ ನಿಶ್ಚಯವಾಗಿ ಒಂದು ದೇವಾಲಯವನ್ನ ಕಟ್ಟಿಕೊಟ್ಟು ಅತಿಶಯ ಭಕ್ತಿಯಿಂದ ನಿನ್ನನ್ನು ಸಂತೋಷಪಡಿಸುವೆವು. ಹೇ ತಾಯಿಯೇ, ಬೇಗನೆ ಪ್ರಾಪ್ತಳಾಗಿ ಈ ಭೂತದ ಕೈಯಿಂದ ಬಿಡಿಸುವಂಥವಳಾಗು. ನಿನಗೆ ಬೇಡಿಕೊಂಡ ಹರಿಕೆಯನ್ನ ತೀರಿಸಿ ಸಾಯುವ ತನಕ ನಿನ್ನನ್ನು ಭಜಿಸುವೆವು ಎಂದು ಅಳುತ್ತಾ ಪ್ರಾರ್ಥಿಸುವಾಗ ಆ ಮಹಾಪುರುಷನು ಅವರ ಕಡೆಗೆ ಬಂದು, ನೀವು ಭದ್ರಕಾಳಿಗೆ ಪ್ರಾರ್ಥಿಸುತ್ತೀರಲ್ಲ, ನೋಡಿರಿ, ಅವಳು ಇಲ್ಲೇ ನನ್ನ ಬೆನ್ನಿಗೆ ಇರುತ್ತಾಳೆ ಎಂದು ತಿರುಗಿ ನಿಂತನು. ಆತನ ಬೆನ್ನಿನ ಕಡೆಗೆ ಇದ್ದ ಭದ್ರಕಾಳಿಯು ಆ ಚೋರರನ್ನು ಕುರಿತು ಅನ್ನುತ್ತಾಳೆ, ನೀವು ಈತನ ಭಕ್ತರನ್ನು ಪೀಡಿಸುತ್ತಿರುವಾಗ ನಾನು ಯಾವ ಪ್ರಕಾರವಾಗಿ ನಿಮ್ಮನ್ನು ರಕ್ಷಿಸಲಿ? ಈತನು ಎಲ್ಲಾ ದೇವತೆಗಳಿಗೂ ಮೂಲ ಪೀಠನಿದ್ದಾನೆ. ಈತನ ಶಕ್ತಿಯಿಂದಲೇ ನಮಗೆಲ್ಲರಿಗೂ ಶಕ್ತಿಯು, ಈತನ ಸತ್ತೆಯಿಂದ ನಮ್ಮೆಲ್ಲರ ವ್ಯಕ್ತಿಯು. ಇವನೇ ಸರ್ವಭೂತಗಳಲ್ಲಿ ಅಂತರ್ಯಾಮಿ ರೂಪದಿಂದ ಇರುತ್ತಾನೆ. ಇವನಿಗಿಂತಲೂ ಅಧಿಕರು ಯಾರ್ಯಾರೂ ಇಲ್ಲವು.
ಇಂಥ ಜಗದೀಶನ ಭಕ್ತರು ಆತನ ಸ್ಥಾನಕ್ಕೆ ಹೋಗುತ್ತಿರುವಾಗ ನೀವು ದಾರಿಗೆ ನಿಂತು ಪೀಡಿಸುವಾಗ ಯಾರು ನಿಮ್ಮನ್ನು ಸಹಾಯಕರಾಗಿ ರಕ್ಷಿಸುವರು? ಹಾಗಾದರೆ ನೀವು ಶೀಘ್ರವಾಗಿ ಹುಬ್ಬಳ್ಳಿಗೆ ಹೋಗಿ ಶ್ರೀ ಸಿದ್ಧಾರೂಢ ಸದ್ಗುರುವಿಗೆ ಭೇಟಿಯಾಗಿ ಆತನಿಗೆ ಪೂರ್ಣ ಭಾವದಿಂದ ಮೊರೆ ಹೊಕ್ಕರೆ ಈ ಪುರುಷನು ನಿಮ್ಮನ್ನು ಬಿಡುವನು. ಅಲ್ಲಿ ತನಕ ನಿಮ್ಮನ್ನು ಇವನು ಬಿಡಲಾರನು ಅಂದಳು. ಈ ಪ್ರಕಾರ ಭದ್ರಕಾಳಿಯು ಅಂದ ಕೂಡಲೇ ಆ ಮಹಾಬಲವಂತನು ಪುನಃ ತಿರುಗಿ ನಿಂತು ಕಳ್ಳರನ್ನೆಲ್ಲ ಎಬ್ಬಿಸಿ ಹುಬ್ಬಳ್ಳಿಗೆ ಹೋಗುವ ದಾರಿ ಮೇಲೆ ಓಡಿಸಿದನು. ತಿರುಗಿ ನೋಡಿದರೆಂದರೆ ಆ ಉಗ್ರ ರೂಪವು ಬೆನ್ನ ಹಿಂದೆಯೇ ಕಾಣಿಸುತ್ತಿತ್ತು. ಓಡುತ್ತಾ ಓಡುತ್ತಾ ಬಂದು ಸಿದ್ಧಾಶ್ರಮಕ್ಕೆ ಪ್ರಾಪ್ತರಾಗಿ ಶ್ರೀ ಸಿದ್ಧ ಸದ್ಗುರುಗಳ ಮುಖವನ್ನ ನೋಡಿದ ಕೂಡಲೇ ಥರಥರನೆ ನಡುಗಲಿಕ್ಕೆ ಆರಂಭಿಸಿ ಆ ಮಹದ್ರೂಪಿಯೇ ಇಲ್ಲಿ ಸಣ್ಣ ರೂಪವನ್ನ ಹಿಡಿದುಕೊಂಡು ಪ್ರಶಾಂತನಾಗಿ ಕುಳಿತಿರುವನು. ಆ ಪುರುಷನದು ರೂಪ ಇದೇ ಇರುತ್ತಿದ್ದು ಆತನು ಇಷ್ಟು ಭಯಂಕರ ಕಾಣಿಸುತ್ತಿರುವಾಗ ಈತನು ಹಾಸ್ಯವದನದಿಂದಲೇ ಇದ್ದು ನಮ್ಮ ಪ್ರಾಣವನ್ನು ಹರಣ ಮಾಡುವನು ಎಂಬಂತೆ ಕಾಣಿಸುತ್ತದೆ ಎಂದು ಅನ್ನುತ್ತಾ ಪುನಃ ಹಿಂದಿರುಗಿದರು. ಆದರೆ ಯಾವಲ್ಲಿ ಹೋದರೂ ಆ ಭೀಕರ ಪುರುಷನೇ ಎದುರಿಗೆ ನಿಂತಂತೆ ಕಾಣಿಸುತ್ತಿದ್ದು ಸದ್ಗುರುವಿಗೆ ಶರಣು ಹೋದ ವಿನಃ ಈತನು ನಮ್ಮನ್ನು ನಿಶ್ಚಯವಾಗಿ ಬಿಡುವುದಿಲ್ಲ ಎಂದು ಅಂದುಕೊಂಡು ಪುನಃ ಸಿದ್ಧ ಸದ್ಗುರುಗಳ ಕಡೆಗೆ ಬಂದು ಆತನ ಪಾದಕ್ಕೆ ಬಿದ್ದು, ಹೇ ದಯಾರಾಶಿಯೇ, ನಮ್ಮನ್ನು ರಕ್ಷಿಸು ರಕ್ಷಿಸು, ನಿನ್ನ ಭೂತವು ನಮ್ಮನ್ನು ನುಂಗುವುದಕ್ಕೋಸ್ಕರ ಆವೇಶದಿಂದ ಬೆನ್ನ ಹಿಂದೆ ಬರುತ್ತಲಿದೆ ಎಂದು ಭೀತರಾಗಿ ಅಂದರು. ಇದನ್ನು ಕೇಳಿ ಸದ್ಗುರುಗಳು, ಈಗ ಎಲ್ಲಾ ಭೀತಿಯನ್ನು ಬಿಟ್ಟು ಬಿಡಿರಿ, ನಿಮ್ಮ ದುಷ್ಕರ್ಮವೇ ನಿಶ್ಚಯವಾಗಿ ನಿಮ್ಮನ್ನು ಅಂಜಿಸಲಿಕ್ಕೆ ಆ ರೂಪದಿಂದ ಬಂದಿರುವುದು. ಇನ್ನು ಮೇಲೆ ಚೌರ್ಯ ಕರ್ಮವನ್ನ ಬಿಟ್ಟು ಬಿಡಿರಿ, ಸುಖದಿಂದ ನಿಮ್ಮ ಶಾಸ್ತ್ರೋಕ್ತ ಸ್ವಧರ್ಮವನ್ನ ಆಚರಿಸಿ ಹೀಗೆ ನಡೆದಿರೆಂದರೆ ಎಲ್ಲ ಮಾಯಾಭ್ರಮೆಯು ನಿರಸನವಾಗಿ ಕಾಮ ಕ್ರೋಧಗಳು ನಿಮ್ಮನ್ನು ಬಿಟ್ಟು ಹೋಗುವವು ಎಂದು ಹೇಳಿದ ಕೃಪಾವಚನವನ್ನ ಕೇಳಿದ ಕ್ಷಣವೇ ಅವರ ಮನಸ್ಸು ಭಕ್ತಿಯ ಕಡೆಗೆ ತಿರುಗಿ, ಹೇ ಕರುಣಾಘನನೇ, ಪಾಪದೊಳಗಿಂದ ನಮ್ಮನ್ನು ರಕ್ಷಿಸಿದಿ ಎಂದು ಹೇಳಿಕೊಂಡರು. ಆ ಸದ್ಗುರುನಾಥನ ಚರಣ ಮಹಿಮೆಯು ಇಂತಹದ್ದಿದೆ. ಒಮ್ಮೆ ಚರಣಗಳು ಮಸ್ತಕಕ್ಕೆ ಸ್ಪರ್ಶವಾದರೆ ದುಷ್ಟ ಗುಣಗಳೆಲ್ಲ ತಮ್ಮಷ್ಟಕ್ಕೆ ಹೊರಟು ಹೋಗಿ ಶರಣು ಬಂದವನು ಮಹಾ ಸದ್ಗುಣಿಯಾಗಿ ವರ್ತಿಸುವನು. ಆ ದಿವಸದಿಂದ ಆ ಕಳ್ಳರೆಲ್ಲ ಸದ್ಗುರುಗಳ ದೃಢ ಭಕ್ತರಾದರು ಮತ್ತು ಅತಿ ಪ್ರೇಮದಿಂದ ಸದ್ಗುರು ಸೇವೆ ಮಾಡುತ್ತಿದ್ದು ಭಕ್ತ ಜನರನ್ನು ದಾರಿಯಲ್ಲಿ ರಕ್ಷಿಸುವ ಉದ್ಯೋಗವನ್ನ ಕೈಗೊಂಡರು. ಇತ್ತ ರಸ್ತೆಯ ಮೇಲೆ ಗಾಡಿಗಳನ್ನು ಬಿಟ್ಟು ಕಳ್ಳರು ಹುಬ್ಬಳ್ಳಿ ಕಡೆಗೆ ಹೋದದ್ದನ್ನ ನೋಡಿ ಆ ಸ್ತ್ರೀಯರೆಲ್ಲ ಅತ್ಯಂತ ಆನಂದಭರಿತರಾಗಿ ಸದ್ಗುರು ಸ್ತವನ ಮಾಡುವಂಥವರಾಗಿ, ಹೇ ಮಹಾಪುರುಷನೇ, ಸಿದ್ಧರಾಯನೇ, ನಿನ್ನ ಮಹಿಮೆಯನ್ನು ನಾವು ಸರ್ವತಾ ತಿಳಿಯಲಾರೆವು. ಹೇ ಸಖನೇ, ದಯಾವಂತನೇ, ನೀನು ನಮ್ಮನ್ನು ರಕ್ಷಿಸಿದಿ. ಎಷ್ಟೆಂತ ನಿಮ್ಮ ಕೀರ್ತಿಯನ್ನ ವರ್ಣಿಸೋಣ. ಅನೇಕ ಭಕ್ತರನ್ನು ಸಂಕಷ್ಟದೊಳಗಿಂದ ನೀನು ರಕ್ಷಿಸಿದಿ ಎಂಬ ನಿನ್ನ ಬಿರುದನ್ನು ಇವತ್ತು ಸತ್ಯ ಮಾಡಿದಿ.
ದುಷ್ಟರ ಕೈಯಿಂದ ನಮ್ಮನ್ನು ಬಿಡಿಸಿ ದಿಕ್ಕುಗಳನ್ನೆಲ್ಲ ನಿನ್ನ ಕೀರ್ತಿಯಿಂದ ತುಂಬಿಸಿದಿ ಎಂದು ಅನ್ನುತ್ತಿದ್ದರು. ಅನಂತರ ಆ ಸ್ತ್ರೀಯರು ಗಿಡಗಳಿಗೆ ಕಟ್ಟಿ ಹಾಕಲ್ಪಟ್ಟ ಪುರುಷರ ಕಡೆಗೆ ಹೋಗಿ ಅವರನ್ನು ಬಿಡಿಸಿದರು ಮತ್ತು ಎಲ್ಲರೂ ಕೂಡಿಕೊಂಡು ಹುಬ್ಬಳ್ಳಿಗೆ ಪ್ರಾಪ್ತರಾಗಿ ಶ್ರೀ ಸಿದ್ಧಾರೂಢರಿಗೆ ಭೇಟಿಯಾದರು. ಅತ್ಯಂತ ಪ್ರೇಮಭರಿತರಾಗಿ ಆ ಸ್ತ್ರೀಯರು ಸದ್ಗುರುಗಳಿಗೆ ಸರ್ವ ವೃತ್ತಾಂತವನ್ನ ನಿವೇದಿಸಿ, ಹೇ ಸದ್ಗುರುನಾಥನೇ, ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ ಎಂಥ ಅದ್ಭುತ ರೂಪವನ್ನ ಧಾರಣೆ ಮಾಡಿದಿ, ನಮ್ಮ ದೆಶೆಯಿಂದ ಬಹಳ ಕಷ್ಟಪಟ್ಟಿ ಎಂದು ಹೇಳಿದ್ದು ಕೇಳಿ ಸಿದ್ಧಾರೂಢರು, ಹೇ ಸ್ತ್ರೀಯರುಗಳಿರ, ನಿಮ್ಮ ಶುದ್ಧ ಭಾವದಿಂದ ಸದ್ಗುರುವರನೇ ನಿಮ್ಮನ್ನು ರಕ್ಷಿಸುವುದಕ್ಕಾಗಿ ಈ ರೂಪವನ್ನು ಧರಿಸಿ ಪ್ರಕಟನಾಗಿ ಧಾವಿಸಿದನು. ಇತ್ತ ನೋಡಿರಿ, ಅವರೇ ಕಳ್ಳರಿರುವರು. ನಿಮ್ಮ ಸಂಗತಿಯಿಂದ ಇವರಿಗೆ ಸಾಧುತ್ವ ಪ್ರಾಪ್ತವಾಗಿ ಈಗ ಸೇವಾ ಮಾಡಲಿಕ್ಕೆ ಹತ್ತಿರುವರು. ಸದ್ಗುರುನಾಥನು ವಿಚಿತ್ರ ಮಾಡಿದನು ಎಂದು ಹೇಳಿದರು. ಸರ್ವ ಜನರು ಈ ಕಥೆಯನ್ನ ಶ್ರವಣ ಮಾಡಿ ಅತ್ಯಾನಂದದಿಂದ ಜಯ ಜಯಕಾರ ಮಾಡುವಂತವರಾಗಿ ಯಾವ ರೀತಿಯಿಂದಲಾದರೂ ಸದ್ಗುರು ಮಹಿಮೆ ವರ್ಣಿಸಲಿಕ್ಕೆ ನಮಗೆ ಅಸಾಧ್ಯವು ಎಂದು ನುಡಿಯುತ್ತಿದ್ದರು. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡಿರಿ. ಜೀವರು ಪ್ರತ್ಯಗಾತ್ಮನ ಯಾತ್ರೆಗೋಸ್ಕರ ಅಂತಃಕರಣವೆಂಬ ಚತುಷ್ಟಯವೆಂಬ ಗಾಡಿಗಳ ಮೇಲೆ ಕುಳಿತುಕೊಂಡು ಸಾಧನ ಚತುಷ್ಟಯಗಳೆಂಬ ಪುರುಷರನ್ನು ಜೊತೆಯಲ್ಲಿ ಕರೆದುಕೊಂಡು ಹೊರಟರು. ಆಗ ದಾರಿಯಲ್ಲಿ 24 ತತ್ವಗಳೆಂಬ ಕಳ್ಳರು ಜೀವರ ಸ್ವರೂಪ ಲಕ್ಷಣಗಳೆಂಬ ಆಭರಣಗಳನ್ನ ಹರಣ ಮಾಡಲಿಕ್ಕೆ ಎದುರಿಗೆ ಬಂದರು. ಇವರು ಆ ಸಾಧನ ಚತುಷ್ಟಯಗಳಿಗೆ ಒಯ್ದು ಸಂಸಾರ ವೃಕ್ಷಕ್ಕೆ ಬಿಗಿದು ಅವರ ಕಾರ್ಯ ನಡೆಯದಂತೆ ಮಾಡಿದರು. ಆಗ ಜೀವರು ಪ್ರತ್ಯಗಾತ್ಮನೆಂಬ ಸದ್ಗುರುವಿಗೆ ತಮ್ಮನ್ನು ರಕ್ಷಿಸಬೇಕೆಂದು ಪ್ರಾರ್ಥಿಸಲು ಕೂಡಲೇ ಆತನು ಒಂದು ಮಹದ್ರೂಪವನ್ನ ಧಾರಣ ಮಾಡಿ ಬಂದನು. 25ನೇ ತತ್ವವಾದ ಆತ್ಮನನ್ನು ಕಂಡ ಕೂಡಲೇ ಆ ಇತರ ತತ್ವಗಳೆಲ್ಲ ವಿಕಳವಾಗಿ ಬಿದ್ದವು. ಆಗ ಆ ತತ್ವಗಳು ತಮ್ಮ ದೇವಿಯಾದ ಮೂಲ ಪ್ರಕೃತಿ ಎಂಬ ಭದ್ರಕಾಳಿಗೆ ರಕ್ಷಿಸೆಂದು ಪ್ರಾರ್ಥಿಸಿದಾಕ್ಷಣ ಅವಳು ಆ ಆತ್ಮದಲ್ಲೇ ಪ್ರಕಟಳಾಗಿ, ನಾನು ಆತ್ಮನ ಆಧಾರದಿಂದಲೇ ಇರುವೆನು, ಆತನ ವಿರುದ್ಧವಾಗಿರುವ ನಿಮ್ಮನ್ನು ಯಾರು ರಕ್ಷಿಸುವರು? ಹಾಗಾದರೆ ನೀವು ಸಗುಣ ಬ್ರಹ್ಮನೇ ಆಗಿರುವ ಶ್ರೀ ಸಿದ್ಧಾರೂಢರ ಕಡೆಗೆ ಹೋಗಿ ಅವರನ್ನು ಮೊರೆಹೊಕ್ಕು ಅವರಲ್ಲೇ ಸುಖದಿಂದಿರ್ರಿ ಎಂದು ಹೇಳಿದ್ದು ಕೇಳಿ ತತ್ವಗಳು ಆ ಸಗುಣ ಬ್ರಹ್ಮನ ಮೊರೆ ಹೋಗುವುದಕ್ಕೆ ಹೋಗಿ ನೋಡಿದರೆ ಆತನಾದರೂ ಬ್ರಹ್ಮದ್ರೂಪನೇ ಸೌಮ್ಯ ರೂಪನಾಗಿರುತ್ತಾನೆಂದು ಭಾವಿಸಿ ಅಂಜಿ ಓಡಿ ಹೋದರು. ಆದರೆ ಎಲ್ಲೆಲ್ಲಿ ನೋಡಿದರೂ ಅವರಿಗೆ ಬ್ರಹ್ಮದ್ರೂಪವೇ ಕಾಣಿಸುವುದಾಗಿರುವುದರಿಂದ ಅವರು ನಿರೂಪಾಯರಾಗಿ ತಿರುಗಿ ಸಗುಣ ಬ್ರಹ್ಮನ ಕಡೆಗೆ ಬಂದು ಆತನಲ್ಲಿ ಐಕ್ಯ ರೂಪದಿಂದ ಇರುವಂಥವರಾದರು.
ತತ್ವಗಳ ಉಪಹತಿ ನಿರಸನವಾದ ಕೂಡಲೇ ಜೀವರು ಸಾಧನ ಚತುಷ್ಟಯಗಳನ್ನ ಬಿಡಿಸಿದರು. ಆಮೇಲೆ ಆತ್ಮನ ಕಡೆಗೆ ಬರುವ ದಾರಿ ಹಿಡಿದು ಸುಲಲಿತವಾಗಿ ಹೊರಟು ಬಂದರು. ಪ್ರತ್ಯಗಾತ್ಮನ ಕಡೆಗೆ ಬಂದು ನೋಡಿದಾಗ ಆತನ ಸೇವಾ ಮಾಡಿಕೊಂಡಿರುವ ಆ 24 ತತ್ವಗಳನ್ನು ಆತನಲ್ಲಿ ಕಂಡರು. ಆ ಜೀವ ಶಿವೈಕ್ಯತ್ವದ ಕಥೆಯನ್ನ ಶ್ರವಣ ಮಾಡುವುದರಿಂದ ಸರ್ವರಿಗೂ ಬ್ರಹ್ಮಾನಂದ ಪ್ರಾಪ್ತವಾಗುವುದು. ಸದ್ಗುರುರಾಯನೇ ಬ್ರಹ್ಮಾನಂದನಿರುವನು. ಜೀವನನ್ನು ಭವದೊಳಗಿಂದ ತಾರಿಸುವ ಉದ್ದೇಶದಿಂದ ನಿರ್ಗುಣನಾದ ಸದ್ಗುರುವು ಜೀವ ಭಾವವನ್ನು ಧಾರಣ ಮಾಡಿ ಅವತಾರ ತೆಗೆದುಕೊಂಡು ಬಂದಿರುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 40ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.